ಹಾಸೀಲರಾಗಿರ್ತಕ್ಕಂಥ ಸನ್ಮಾನ್ಯ ನಿರ್ದೇಶರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚ್ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಿರ್ದೇಶಕರಾಗಿರ್ತಕ್ಕಂಥ ಕಾಡೆಮಲ್ ನಾಗಾರ್ಜುನ ಅವರೇ ಹಾಗೂ ಡಿ ಸಿ ಭಾಗ ನಿರ್ದೇಶಕ ಆಗಿರ್ತಕ್ಕ ರಘುಪತ್ ಪಶ್ಚಿಮ ಭಾಗದ ಕೋಚ್ ಮುಂದ ನಿರ್ದೇಶಕ ಶಾಮೇಗೌಡನವರೇ ಖ್ಯಾತ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥ ಶ್ರೀನಿವಾಸ ಹಾಗೂ ಗ್ಯಾಸ್ ಇರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಸಿದ್ರೆ ಹಾಗೂ ಗರಳ ಪ್ರಭಾಕರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣರೆ ಹಾಗೂ ನಮ್ಮ ನಾನ್ಸ್ವಾಮಿ ಅವರೇ ಕಿರಣ್ ಅಧಿಕಾರಿಗಳೇ ಪತ್ಮಂಗ್ಲಾ ನಮ್ಮೂರಿಗೆ ನಾನು ಬಂದಿದ್ದೀನಿ ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಗೊತ್ತಿಲ್ಲ ಏನಂತ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಬಹುಶಃ ಮುಳುಬಾಗ ತಾಲೂಕಲ್ಲಿ ಇಷ್ಟು ಇತಿಹಾಸಕ್ಕೆ ತುಂಬಿದೆ ಅಂತಂದ್ರೆ ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ತರ ಕೆರೆ ತುಂಬಿರೋದು ಎಲ್ಲಾ ಕಡೆ ಕೆರೆ ಕೂಡಿ ಹೋಗ್ತಾ ಇದೆ ಬಹುಶಃ ನಾನು ಚಿಕ್ಕಮಂಗ್ಳೂರ್ ಕಡೆ ಹೋದಾಗ ಆ ಕಡೆ ಬತ್ತ ಹಸು ನೋಡಿದಾಗ ನಮ್ಮೂರಲ್ಲಿ ಯಾವಾಗಬ್ಬರ ಬರೋದು ಅನ್ಕೊತೈತೆ ಎಲ್ಲಾದ್ರೂ ನೋಡಿ ಹೆಂಗಾದ್ರೂ ನೋಡಿ ಕೆರೆಗೆ ತುಂಬೋಗಿ ಹೋಗಿ ಹಸುರಾಗಿ ತುಂಬಿ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿ ಇಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಡಬಾಗಿಲ್ ತಾಲೂಕಿನ ಎಲ್ಲಾ ರೈತರು ಕೂಡ ಸಮೃದ್ಧಿ ಅಂತ ಕೇಳ್ಕೊಂತ ಇವತ್ತು ಸಾಕಷ್ಟು ದಿವಸಗಳಿಂದ ಕೊತ್ಮಂಗದೊಂದು ಕೊರತೆ ಇತ್ತು ಏನಂತಾರೆ ಡೈರಿ ಬೇಕು ಅಂತ ಹೇಳಿದ್ರು ಬಹುಶಃ ಪುಣ್ಯಾತ್ಮ ಈ ಕಡೆಪಲ್ಲಿ ನಾಗರಾಜ್ ಅವರನ್ನ ಏನು ಅಧ್ಯಕ್ಷ ಆದ್ಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತಾವ್ರ ಡೈರಿದಲ್ಲಿ ಅದಲ್ವಾ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಮತ್ತೋರು ನಿರ್ದೇಶಕರು ನಮ್ಮ ಕಡಪಲ್ಲಿ ಸಾರಿ ಶಾಮಣ್ಣರು ಅಲ್ಲ ನಮ್ಮ ಸ್ವಾರ್ಥ ಬಂದಿರೋದು ಶುಭ ಸಂದೇಶ ಸೊ ಅದರಿಂದ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಬಹುಶಃ ವರುಣ ನನಗೆ ಬೇಗ ಮಾತಾಡಲಿ ಅಂತ ಮಳೆ ಬಂದು ನನ್ಗೆ ನನಗೆ ಬಂದ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳ್ಬೇಕಂತಿದ್ದೆ ಮೇಡಮ್ ಸ್ಪೀಚ್ ಕೇಳ್ಬೇಕಂತಿದ್ದೆ ಸೊ ಹಾಗೆ ನಮ್ಮ ನಿರ್ದೇಶಕರದ್ದು ಸಾಕಷ್ಟು ಸ್ಪೀಚ್ ನಾನು ಕೇಳ್ಬೇಕಂತಿದ್ದೆ ಮಳೆ ಕೇಳ್ತೀನಿ ನಾವು ಅದರಿಂದ ಹೆಣ್ಮ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈರಿನ ಸ್ಥಾಪನೆ ಮಾಡಿದಿರಿ ಕೊತ್ಮಂಗ್ಲ ಅವತ್ತಿಂದ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸು ಕೊತ್ಮಂಗ್ಲಾ ಬಹುಶಃ ಟೂ ತೌಸಂಡ್ ಏಯ್ಟೀನಲ್ಲಿ ಟೂ ತೌಸಂಡ್ ಟ್ವೆಂಟಿ ಕೂಡ ಯಥೇಚ್ವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗ ತರ ನಾನು ಸಾಕಿದ್ದೀನಿ ಅವ್ರು ಋಣದಿರ್ತಕ್ಕಂಥ ಟೈಮ್ ಕೂಡ ಬಂದಿದೆ ಬಂದಾಗಿದೆ ನಾನು ನಕೊತ ಇದ್ದೀನಿ ಬಹುಶಃ ಏನೇ ಕಾರ್ಯಕ್ರಮ ಇದ್ರು ಕೂಡ ಆ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮ ಕತ್ಬಂದವನು ಸಮೃದ್ಧಿ ಮಗು ಕತ್ಬಂಧನ ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಇಷ್ಟು ಪ್ರೀತಿ ಅಭಾರ ಎಲ್ಲ ಮುಳಭಾಗ ಅಂತ ಅಂದ್ರೆ ಎಲ್ಲ ಹಳ್ಳಿಗಳಲ್ಲಿ ಕೂಡ ನನಗೆ ಸಿಗ್ತಾ ಇದೆ ಎಲ್ಲ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ ನಾವು ಸ್ವಾವಲಂಬಿ ಆಗಿ ಬದುಕಬೇಕಂದ್ರೆ ಇವತ್ತು ಸ್ವಾಮೃತ್ಯ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡಿಕೊಳ್ಳಿ ಒಳ್ಳೆ ಆದಾಯ ಬರುತ್ತ ನೋಡಿಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ರೂಮನ್ನು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಅಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಾಡಿಗೆ ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದ ಆ ಸಂಘ ತುಂಬಾ ಉತ್ತಮ ಉನ್ನತವಾಗಿ ಬೆಳೀತದೆ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ್ದು ಇದು ಬೇಡ ಯಾಕಂದ್ರೆ ಹಾಲ್ ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾಕೆ ಬರೋದಿಲ್ಲ ಒಂದೇ ಕ್ಯಾನು ಬರೋದು ಕೋಚ್ಮಲ್ ಹಾಲು ಅದಲ್ವಾ ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈರಾಗಿ ಹೇಳ್ತಾ ರಾಜಕೀಯ ಮಾಡಬೇಡಿ ಅಂತ ರಾಜಕೀಯ ಮಾಡ್ಬೇಡಿ ಅಂತ ಹೇಳ್ತೇನೆ ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ನಿನ್ನ ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ನನ್ನ ಮಾತಾಡ್ತೀವಿ ಅಂತ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡ್ಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಪಲ್ ನಾಗರಾಜನವ್ರದ್ದು ರಕ್ತ ಮೂರು ಜನ ಸೇರಿ ಇದಕ್ಕೆ ಒದ್ದೇ ಹೊಂದ್ಕೊಂತಾರೆ ನಾನು ಇನ್ನೂ ಕೇಳ್ಕೊಂತ ಇದೀನಿ ಇನ್ನು ಹೆಣ್ಮಕ್ಳು ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗ್ ಹಾಕ್ಬೇಕು ಚೆನ್ನಾಗಿ ಇದಾಗ್ಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸು ಮೇಸಿ ಹಸು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲಾ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ಳಿ ಅಂತ ಕೇಳ್ತಾ ಅವಕಾಶ ಕೊಟ್ಟೆ ತಮ್ಮೆಲ್ಲರೂ ಒಂದು ಮುಗಿಸಿ ಎಲ್ಲ ಹೊರಡ್ತಾ ಮಳೆ ಮಳೆ ನಿಂತ ಹೋಗಿದೆ ಎಲ್ಲರಿಗೂ ನಮಸ್ಕಾರ